ಎಲ್ಲ ಹೇಳಿದ್ದೆ ನಾನು. ನಾವು ಜನರ ಸಲುವಾಗಿ ಹೋರಾಟ ಮಾಡಕತ್ತೀವಿ, ಯಾವುದೇ ಕುಟುಂಬದ ವಿರುದ್ಧ ಹೋರಾಟ ಅಲ್ಲ, ರಾಜ್ಯಾಧ್ಯಕ್ಷ ಕಸೋದ್ರ ಸಲುವಾಗಿ ಹೋರಾಟ ಅಲ್ಲ, ಮುಖ್ಯಮಂತ್ರಿ ಆಗೋದ್ರ ಸಲುವಾಗಿ ಹೋರಾಟ ಅಲ್ಲ, ರೈತರ ಸಲುವಾಗಿ, ಮಠ ಮಂದಿರ ಸಲುವಾಗಿ, ಜನರ ಸಲುವಾಗಿ, ದೇಶಕ್ಕಾಗಿ ನರೇಂದ್ರ ಮೋದಿ ಅವರು ಹೇಳ್ಯಾರ ವಕ್ಫ್ ಸಂವಿಧಾನದಲ್ಲಿಲ್ಲ ತೆಗೆದು ಹಾಕ್ತೀವಿ ಅಂದಾರ. ಅದಕ್ಕೆ ಜನಾದೇಶನೂ ಬೇಕಾಗಿದೆ, ಜನಜಾಗೃತಿ ಬೇಕಾಗಿದೆ. ಜನರಿಗೆ ಇನ್ನೂ ಕಲ್ಪನಾ ಇಲ್ಲ ಈ ವಕ್ಫ್ ಅನ್ನುವಂಥದ್ದು ಎಷ್ಟು ಕೆಟ್ಟ ಮಸೂದೆ, ಎಷ್ಟು ಕಾನೂನು ಐತೆ ಅನ್ನೋದು ಪಾಪ ಮುಗ್ಧ ರೈತರಿಗೆ ಗೊತ್ತಿಲ್ಲ, ಮುಗ್ಧ ಮಠಾಧೀಶರಿಗೆ ಗೊತ್ತಿಲ್ಲ. ಎಷ್ಟೋ ಮಠಾಧೀಶರಿಗೆ ತಮ್ಮ ಮಠಕ್ಕೆ ಉತ್ತಾರಿ ತಕೊಂಡಿಲ್ಲ ಅವ್ರು. ಈಗ ಹೋಗಿ ತೆಗಿಲಕತ್ತಾರ, ವಕ್ಫ್ ಆಗ್ಯಾವ ನಮ್ಮ ಬಿಜಾಪುರ್ನಾಗ. ಅದಕ್ಕ ಜನಜಾಗೃತಿ ಮಾಡ್ಲಕತ್ತೀವಿ ಹೊರತು ಯಾವುದೇ ರಾಜಕೀಯ ಲಾಭಕ್ಕಾಗಿ ಅಲ್ಲ, ಯಾವುದೋ ಕುಟುಂಬವನ್ನ ಮುಗಿಸ್ಲಿಕ್ಕೆ ನಾವು ಮಾಡ್ತಾ ಇಲ್ಲ.
ಸ್ವಹಿತಾಸಕ್ತಿಗಾಗಿ ಮಾಡ್ತಾ ಇದ್ದೀರಿ ಅಂತ ಯಡಿಯೂರಪ್ಪ
ಮುಖ್ಯಮಂತ್ರಿ ಮಾಡಿರ್ತಾರೆ, ಹೌದು.
ಅಲ್ಲ ಸರ್, ಈ ಹೋರಾಟನಾಗ ಯಾರಿಗೂ ಹೋಗಬಾರ್ದು ಅಂತ ಇದು ಮಾಡಿದ್ರೆ ಹಂಗಾಗಿ
ಹೋಗ್ಬಾರ್ದು ನೋಡ್ರಿ, ಜನ ಕೂಡ್ಯಾರ, ಇದೇರಿ ಬರೀರಿ, ಏನೋ ಯಾರು ಮಂದೆಲ್ಲ ಬಂದೆಲ್ಲ ಕಡೆ ಬರೀರಿ. ನೀವು ಹೇಳಿದ್ರು ಅವರೆಲ್ಲ ಸೋಷಿಯಲ್ ಮೀಡಿಯಾದಾಗ ಹಾಕಿಬಿಟ್ಟಿರ್ತಾರೆ.
ಸರ್, ಈಗ ಸದನದ ಬಳಿಕ ತಮ್ಮ ವಿರುದ್ಧ ಏನಂದ್ರೆ
ಕೊಟ್ಟು ಕೊಟ್ಟು ಒಂದು ರೂಮ್ ತುಂಬೋಗ್ತಾರೆ ಇವ್ರು ದಿಲ್ಲಿ ಒಳಗೆ. ಇದು ಇವೆಲ್ಲ 4 ರೂಮ್ ತುಂಬ ನಾಳೆ ಯತ್ನಾಳ ಉಚ್ಚಾಟನೆ ಮಾಡ್ರಿ ಶೀಘ್ರ.
ಸರ್ ಈಗ
ನೀವು ಟಿವಿಯಾಗ ಹಂಗೆ ಹೊಡಿತೀರಿ. ಇನ್ನೆರಡು ವಾರದಲ್ಲಿ ಯತ್ನಾಳ ಉಚ್ಚಾಟನೆ ಗ್ಯಾರಂಟಿ. ಎಷ್ಟು ದಿವಸದಿಂದ ಹೇಳಕತ್ತೀರಿ? 4 ವರ್ಷದಿಂದ ಹೇಳಕತ್ತೀರಪ್ಪ, ನಾನು ಉಚ್ಚಾಟನೆ ಆಗಿಲ್ಲ.
ಸರ್ ಈಗ ಉಪಚುನಾವಣೆ ಸರ್, ಉಪಚುನಾವಣೆಯ ಸೋಲನ್ನ ಎಲ್ಲರೂ ಹೊರಬೇಕಾಗ್ತದೆ ಅಂತ ಯಡಿಯೂರಪ್ಪ ಅವರು ಹೇಳಿರೋದು, ನೀವು ಹೊರ್ತೀರಾ
ಹೌದೌದು, ಗೆದ್ರ ಅವ್ರು ಹೊರಬೇಕು, ಸೋತ್ರ ನಾವು ಹೊರಬೇಕು, ಕಾರ್ಯಕರ್ತರು ಹೊರಬೇಕು. ಹೌದು, ಏನು ಅಡ್ಡಿಲ್ಲ. ಅನುಭವ ರಾಜಕಾರಣಿಗಳು ಹೇಳ್ತಾರ, ಅವ್ರಿಗೆ ಅಭಿನಂದನೆಗಳು.
ಅಲ್ಲ, ಹೋರಾಟ ನಿಮ್ ಪ್ರತ್ಯೇಕ ಹೋರಾಟ ಬಿಟ್ಟು ಪಕ್ಷದ ಒಳಗಡೆ ಬರಬೇಕು ಅಂತ ಹೇಳ್ತಿದ್ದಾರೆ ಸರ್.
ಪಕ್ಷದೊಳಗೆ ಇದೀವಿ ನಾವು. ನಾವು ಭಾರತ್ ಮಾತಾಕಿ ಜೈ ಅಂತೀವಿ, ಜೈ ನರೇಂದ್ರ ಮೋದಿ ಅವ್ರ ಅಂತೀವಿ, ಅಟಲ್ ಬಿಹಾರಿ ವಾಜಪೇಯಿ ಜೈ ಅಂತೀವಿ.
ಅಲ್ಲ, ರಾಜ್ಯ ನಾಯಕರೇ ಇಲ್ಲ ಇದರಲ್ಲಿ, ರಾಜ್ಯಾಧ್ಯಕ್ಷ ಹಿಡ್ಕೊಂಡು ಯಾರು ಇಲ್ಲ ಅಂತ.
sir? Last one sir.
ಇವೆಲ್ಲರೂ ರಾಜ್ಯ ನಾಯಕರೇ ಅದೀವಿ ನಾವು.
Sir sir Yatnal ಅವರು ಸರ್ ಸರ್
ರಾಜ್ಯ ನಾಯಕರು ಬಿಟ್ಟೆ ನಾವೇನ ಗ್ರಾಮ ಪಂಚಾಯತ್ ನಾಯಕರದೇವನು?
sir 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 ಇಲ್ಲಿ ಕೇಳಿ.
ರಾಜ್ಯ ಅಧ್ಯಕ್ಷರು,
ಅಲ್ಲ ಅಲ್ಲ, ಈಗ ಯತ್ನಾಳ್ ಅವ್ರು ಕಲಬುರಗಿ ಬಂದಾಗ ವೈಯಕ್ತಿಕ ಪರ್ಸನಲ್ ಕಾರ್ಯಕ್ರಮ ಇದ್ರು ಕೂಡ ನಿಮ್ಮ ಪಕ್ಷದ ಮುಖಂಡರು ನೂರಾರು ಸಂಖ್ಯೆನಲ್ಲಿ ಇರ್ತಿದ್ರು.
ಪಕ್ಷದ ರಾಜ್ಯಾಧ್ಯಕ್ಷರು.
ಈಗ ಒಬ್ರು ಶಾಸಕರಿಲ್ಲ, ಮಾಜಿ ಶಾಸಕರಿಲ್ಲ, ಮುಖಂಡರಿಲ್ಲ, ರಾಜ್ಕುಮಾರ್ ಪಾಟೀಲ್ ಹೊರತುಪಡಿಸಿದ್ರೆ ಇದು ಏನ್ ಅನಿಸ್ತಾ ಇದೆ?
ನಮ್ಮ ರಾಜ್ಕುಮಾರ್ ಪಾಟೀಲ್ ಬಂದಾರ, ಒಬ್ಬೊಬ್ಬರೇ ಬರ್ತಾರ, ಒಂದೊಂದ್ ದಿವಸ ನೋಡ್ತೀರಿ ನೀವು, ನೀವೇ ಅಲ್ಲಿಂದ ಇದ್ದೀರಿ. ಏನ್ರಿ ಯತ್ನಾಳ ನಿಮ್ ಬಿಟ್ಟು ನಿಮ್ಗೆ ಎಷ್ಟು ಜನ ಬಂದಾರತ್ತಾರ, ಮುಂದೆ ಟಿಕೆಟ್ ಕೊಡುದು ನಮ್ಮ ಕೈಗೆ ಬರ್ತದ, ನೀವೇನು ವಿಚಾರ ಮಾಡಬೇಡ.
ನಿಮ್ಮ ಸರ್ಕಾರ ಇದ್ದ ಸರ್, ಈಗ ನಿಮ್ ತಲೆನೇ ಹೊಂಟ ಸರ್.
ಹೌದು, ನಾವು ಯಾಕೆ ಟೀಮ್ ನಾವು ಮುಖ್ಯಮಂತ್ರಿ ಆಗಲಕ್ಕೆ ಯಾರು ಯೋಗ್ಯರಿಲ್ಲ? ನಮ್ಮ ವಿರುದ್ಧ ಯಾರ್ದಾರು ಭ್ರಷ್ಟಾಚಾರ ಆರೋಪ ಅದಾವನು? ಯಾರ್ದಾರು ಮನಿ ಮುನ್ಸು?
ಇಲ್ಲ. ನಮ್ಮ ಮ್ಯಾಗ ಯಾವ ಆರೋಪಗಳಿಲ್ಲ. ಅದಕ್ಕೆ ನಮ್ಮ ಮ್ಯಾಗ ಕೇಸುಗಳು ಬರೇ ಪೊಲೀಸರು ಕೇಸ್ ಹಾಕ್ಲಕತ್ತಾರ ನಮ್ಗೆ. ಅವ್ರು ಗೌರ್ಮೆಂಟ್ ಯಾರು ನಮ್ಮ ಪರಮೇಶ್ವರ್ ಅವ್ರು ಹೇಳ್ತಾರೆ, DK Shivakumar ಹೇಳ್ತಾರೆ, ಯತ್ನಾಳ ನಾಲ್ಕು ಮಂದಿ ಎಲ್ಲಿ ಸಿಗ್ತಾರೆ ಕೇಸ್ ಹಾಕಂದ್ರೆ ಹಾಕ್ತಾರೆ. ಪಾಪ ಪೊಲೀಸರದ್ದು ತಪ್ಪಿಲ್ಲ.
ಅಲ್ಲ, ಟಿಕೆಟ್ ಕೊಡೋ ಅಧಿಕಾರ ಅಂತಿದ್ದೀರಿ, ರಾಜ್ಯಾಧ್ಯಕ್ಷರ ಬದಲಾವಣೆ ಆಗತ್ತಾ ಅಥವಾ ಏನಂತ?
ಏನ್ ಗೊತ್ತಿಲ್ರಪ್ಪ ನಿಮಗೆ ಗೊತ್ತು.
ಅಲ್ಲ, ಟಿಕೆಟ್ ಕೊಡೋ ಅಧಿಕಾರ ಬರುತ್ತೆ ಅಂತ ಹೇಳಿದ್ರಿ ಸರ್, ಟಿಕೆಟ್ ಕೊಡೋ ಅಧಿಕಾರ ಬರುತ್ತೆ ಅಂತ ಹೇಳಿದ್ರಿ.
ಟಿಕೆಟ್ ಕೊಡೋ ಅಧಿಕಾರ ಯಾಕೆ ಬರಬಾರ್ದು ನಮಗೆ? ಹಿಂದಕ್ಕೂ ನಾವು ಟಿಕೆಟ್ ಕೊಟ್ಟಿನಿ, ಭಾಳ ಮಂದಿಗೆ ಟಿಕೆಟ್ ಕೊಟ್ಟಿನಿ.
ಅಲ್ಲ, ರಾಜ್ಯದಲ್ಲಿ ಹೇಳಿದ್ರ.